ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಕೂಡ ಒಂದು ಅದ್ಭುತವಾದ ಮನೆಮದ್ದನ್ನು ತೆಗೆದುಕೊಂಡು ನಾನು ನಿಮ್ಮ ಮುಂದೆ ಬಂದಿದ್ದೀನಿ ಸ್ನೇಹಿತರೆ. ಯಾವ ಸಮಸ್ಯೆಗೆ ಅಂತ ಅಂದರೆ, ಅತಿಯಾದ ಪಿತ್ತ, ತುಂಬ ಪಿತ್ತ ಜಾಸ್ತಿಯಾಗಿರುತ್ತೆ. ಏನು ತಿಂದ್ರೂ ದೇಕಿದ್ರೆ ಹುಳಿ ಹುಳಿ ಬರುತ್ತೆ, ಜೀರ್ಣಶಕ್ತಿ ಆಗ್ತಾ ಇರೋದಿಲ್ಲ ದೇಹದಲ್ಲಿ. ತಿಂದಿರ್ತಕ್ಕಂಥ ಪ್ರತಿನಿತ್ಯ ತಿಂತಕ್ಕಂಥ ಆಹಾರ ಪದಾರ್ಥ ಸಂಪೂರ್ಣವಾಗಿ ಜೀರ್ಣ ಆಗದೇ ಇರತಕ್ಕಂಥ ಪಕ್ಷದಲ್ಲಿ ಈ ಒಂದು ಸಮಸ್ಯೆ ಉಂಟಾಗ್ತದೆ ಸ್ನೇಹಿತರೆ. ಮತ್ತು ಇದರಿಂದ ಏನಾಗುತ್ತೆ ಅಂದರೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಜಾಸ್ತಿಯಾಗಿ ತಲೆನೋವು ಬರ್ತಕ್ಕಂಥದ್ದು. ಯಾರಿಗೆ ಅತಿಯಾದ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ ಅಂಥವ್ರಿಗೆ ತಲೆನೋವು ಕೂಡ ಬರುತ್ತೆ, ಕಣ್ಣು ನೋವು ಬರ್ತಕ್ಕಂಥ ಸಾಧ್ಯತೆ ಕೂಡ ಇದೆ. ಹಾಗೂ ದೇಹದಲ್ಲಿ ಸರಿಯಾದ ರೀತಿಯಲ್ಲಿ ಮಲವಿಸರ್ಜನೆ ಆಗ್ತಾ ಇಲ್ಲ, ಜೀರ್ಣಶಕ್ತಿ ಸರಿ ಆಗ್ತಾ ಇಲ್ಲ ಅನ್ನೋದಕ್ಕೆ ಒಂದು ಅದ್ಭುತವಾದ ಒಂದು ಔಷಧಿಯನ್ನು ನಾನು ಇವತ್ತು ತೆಗೆದುಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಫ್ರೀಯಾಗಿ ಸಿಗ್ತಕ್ಕಂಥದ್ದು, ದುಡ್ಡು ಖರ್ಚು ಮಾಡದೆ ಸಿಗ್ತಕ್ಕಂಥದ್ದು. ಸ್ನೇಹಿತರೆ, ಕೆಲವರಿಗೆ ಫ್ರೀಯಾಗಿ ಸಿಗ್ತಕ್ಕಂಥ ಔಷಧಿಯನ್ನು ಹೇಳಿದ್ರೆ ಅವರು ತುಂಬ ನೆಗ್ಲೆಕ್ಟ್ ಮಾಡ್ತಾರೆ, ಓ ಇದು ಆಗುತ್ತೋ ಆಗಲ್ವೋ ಅಂತ. ಯಾವುದೇ ನಾಟಿ ಔಷಧಿ ಅದರ ಕೆಲಸವನ್ನು 100ಕ್ಕೆ 100% ಮಾಡುತ್ತೆ ಸ್ನೇಹಿತರೆ. ಉದಾಹರಣೆಗೆ ನಾವು ವಿಷವೈದ್ಯವನ್ನು ಮಾಡ್ತೀವಿ. ವಿಷವೈದ್ಯ ಅಂದರೆ ಹಾವು ಕಚ್ಚಿದ್ರೆ ಔಷಧಿಯನ್ನು ಕೊಡ್ತೀವಿ, ಅದು 100ಕ್ಕೆ 100% ಕೆಲಸವನ್ನು ಮಾಡಿದ್ರೆ ಮಾತ್ರ ಆ ವ್ಯಕ್ತಿ ಬದುಕ್ತಾನೆ. ಸೊ ಅದರಿಂದ ಎಲ್ಲ ಗಿಡಮೂಲಿಕೆಗಳು 100ಕ್ಕೆ 100% ಅದರ ಕೆಲಸವನ್ನು ಮಾಡೇ ಮಾಡುತ್ತೆ ಸ್ನೇಹಿತರೆ. ಮತ್ತು ಯಾವುದೇ ಅಡ್ಡ ಪರಿಣಾಮಗಳು ಇರೋದಿಲ್ಲ, ಇದರಿಂದ ಸೈಡ್ ಎಫೆಕ್ಟ್ ಇಲ್ಲದೆ ಇರತಕ್ಕಂಥ ಉತ್ತಮವಾದ ಔಷಧಿ. ಕೆಲವರು ಫ್ರೀಯಾಗಿ ಸಿಗ್ತಕ್ಕಂಥ ಔಷಧಿ ಬೇಡ ಅಂತ ಹೇಳ್ತಾರೆ, ಕಾಸ್ಟ್ಲಿ ದುಡ್ಡು ಕೊಟ್ಟು ತಗೊಳ್ತಕ್ಕಂಥ ಔಷಧಿ ಮಾತ್ರ ಕೆಲಸ ಮಾಡುತ್ತೆ, ಇದು ಯಾವುದು ಕೆಲಸ ಮಾಡಲ್ಲ ಅಂತ. ನೀವು ಒಂದು ಸಾರಿ ಬಳಸಿ ನೋಡಿ, ನೀವು ಮತ್ತೆ ಯಾವುದೇ ರಾಸಾಯನಿಕ ಔಷಧಿಯ ಕಡೆಗೆ ನೀವು ತಲೆ ಹಾಕೋದಿಲ್ಲ ಸ್ನೇಹಿತರೆ. ಇವತ್ತು ನಾನು ಹೇಳ್ತಕ್ಕಂಥ ಔಷಧಿ ಬಂದು ಗರಿಕೆ ಹುಲ್ಲು. ಗರಿಕೆ ಹುಲ್ಲನ್ನು ಬೇರು ಸಮೇತ ಕಿತ್ಕೊಂಡು ಬನ್ನಿ ಸ್ನೇಹಿತರೆ. ಬೇರು ಸಮೇತ ಕಿತ್ಕೊಂಡು ಬಂದು ಚೆನ್ನಾಗಿ ಶುದ್ಧವಾದ ನೀರಿನಲ್ಲಿ 4-5 ಸರಿ ತೊಳೆದು ಅದರ ರಸವನ್ನು ಚೆನ್ನಾಗಿ ಕುಟ್ಟಿ ಅದರ ರಸವನ್ನು ತೆಗೆದು ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಅರ್ಧ ಅರ್ಧ ಗ್ಲಾಸ್ ಅದರ ರಸವನ್ನು ಕುಡಿತಾ ಬಂದರೆ ನಾನು ಹೇಳಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು ಸಂಪೂರ್ಣವಾಗಿ ಒಂದು 15 ದಿವಸಗಳಲ್ಲಿ ಪ್ರತಿನಿತ್ಯ ನೀವು ಬೆಳಗ್ಗೆ ಕುಡಿತಾ ಬಂದರೆ ಎಲ್ಲ ಸಮಸ್ಯೆಗಳಲ್ಲೂ 15 ದಿವಸದಲ್ಲಿ ಸಂಪೂರ್ಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ನೀವು ನಂಬೋದಕ್ಕೆ ಆಶ್ಚರ್ಯ ಆಗ್ಬೋದು.
ನೀವು ಬಳಸಿ ನೋಡಿ. ಇದರ ಉತ್ತಮವಾದ ಫಲಿತಾಂಶವನ್ನು ಪಡೆದ ಮೇಲೆ ನೀವು ಸ್ನೇಹಿತರೆ ನನಗೆ ಕರೆ ಮಾಡಿ ತಿಳಿಸ್ಬೋದು, ಕಮೆಂಟ್ಸ್ ಮಾಡ್ಬೋದು. ಮತ್ತು ನನ್ನ ಚಾನಲ್ನ ಯಾರು ಹೊಸಬರು ಸಬ್ಸ್ಕ್ರೈಬ್ ಮಾಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ. ಏನಕ್ಕೆ ಅಂತ ಅಂದರೆ ಕಡಿಮೆ ಖರ್ಚಿನಲ್ಲಿ ತುಂಬ ಉತ್ತಮವಾದ ಮನೆಮದ್ದು ಮತ್ತು ನಾಟಿ ಔಷಧಿ ಮತ್ತು ಗಿಡಮೂಲಿಕೆಯನ್ನು ತಿಳಿಸ್ತಕ್ಕಂಥ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ ಸ್ನೇಹಿತರೆ. ಶ್ರೀ ಶಿವಾನಂದ ಆಶ್ರಮ, ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ. ಇಲ್ಲಿ ಕುಡಿತದ ಚಟದಿಂದ ಯಾರು ಹೊರಗಡೆ ಬರಬೇಕು ಅಂತ ಇದ್ದರೆ ಅವರಿಗೆ ಔಷಧಿಯನ್ನು ಕೊಡ್ತೀವಿ. ಮತ್ತು ಕಣ್ಣಿನ ದೂರದೃಷ್ಟಿ ದೋಷ, ಹತ್ತಿರ ದೃಷ್ಟಿ ದೋಷ ಮತ್ತು ಕಣ್ಣಿನ ಪೊರೆ ಸಮಸ್ಯೆ ಇರತಕ್ಕಂಥವ್ರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಕೂಡ ಇಲ್ಲಿ ಹಾಕ್ತಾ ಇದ್ದೀವಿ. ನೀವು ಇಲ್ಲಿ ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಬಹುದು ಸ್ನೇಹಿತರೆ. ಹಾಗೂ ನಾವು ಈ ವಿಡಿಯೋಗಳಲ್ಲಿ ಹೇಳಿರ್ತಕ್ಕಂಥ ಕೆಲವು ಔಷಧಿಗಳು ನಿಮ್ಗೆ ದೊರೆಯದೇ ಇರತಕ್ಕಂಥ ಪಕ್ಷದಲ್ಲಿ ನೀವು ಈ ಸ್ಕ್ರೀನ್ ಮೇಲೆ ಬರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿದ್ರೆ ದೇಶದ ಎಲ್ಲ ರಾಜ್ಯಗಳಿಗೂ ಕೊರಿಯರ್ ಮೂಲಕ ಔಷಧಿಯನ್ನು ತಲುಪಿಸ್ತಕ್ಕಂಥ ಕಾರ್ಯವನ್ನು ನಾವು ಮಾಡಿದ್ದೀವಿ. ನಮಸ್ಕಾರ ಸ್ನೇಹಿತರೆ.